ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ಶಂಕರ್ ಹೆಬ್ಬಾಳ್. ವಾರ್ತೆಗಳ ವಿವರ. ತಾಳಿಕೋಟೆ ಕೊಡುಗೈ ದಾನಿಗಳಲ್ಲಿ ಈ ಭಾಗದಲ್ಲಿ ಒಳ್ಳೆಯ ಹೆಸರು ಸಂಪಾದಿಸಿರುವ ಸಿ ಬಿ ಅಸ್ಕಿ ಅವರ ನೇತೃತ್ವದಲ್ಲಿ ಅಸ್ಕಿ ಫೌಂಡೇಶನ್ ಅತ್ಯುತ್ತಮ ಕೆಲಸ ಮಾಡುತ್ತಿದೆ ಎಂದು ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಪೀಠಾಧಿಕಾರಿ ಸಿದ್ಧಲಿಂಗ ದೇವರು ನುಡಿದರು.
ಮುಂಚೆಯಿಂದನೂ ಬಹಳ ಮಠದ ಮೇಲೆ ಭಕ್ತಿ ಶ್ರದ್ಧೆ ಮನುಷ್ಯ, ಒಂದು ಹಿರಿಮೆ ಪರಂಪರೆ ಹೊಂದಿರುವ ಮನೆತನದೊಳಗೆ ಹುಟ್ಟಿದ್ರು ಯಾವತ್ತೂ ನಾ ಸೊಕ್ಕು ನಂದು ಅಂತೇನೆ ಸದಾ ಮಠದ ಮೇಲೆ ಏನೇ ಕಾರ್ಯಕ್ರಮ ಆದ್ರೂ ಕೊಡುಗೈ ದಾನಿಗಳು ಹೆಂಗ ಮೊದಲು ಮುಂದೆ ಬಂದು ಅಜ್ಜಾರ ದಾಸೋಹ ನಡೆಸ್ರಿ ತಗೋರಿ ಅಂತ ಎಲ್ಲ ಕೊಡುವಂತ ಮನುಷ್ಯ. ಸದಾ ಏಳಿಗೆ ಹಿಂಗೆ ಇರ್ಲಿ, ಅಜ್ಜನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಹಿಂಗೆ ಇರ್ಲಿ. ಕ್ಯಾಲೆಂಡರ್ ಮಾಡಿಸೋ ಉದ್ದೇಶ ಏನು ಅಂತಂದ್ರೆ ಎಲ್ಲರ ಮನೆ ಮನೆಗೆ ಅದು ತಲುಪಲಿ, ಒಂದಿಷ್ಟು ನೋಡಿದಾಗ ಹೊಸ ಹೊಸ ಕ್ಯಾಲೆಂಡರ್ ಮಾಡುವ ಉದ್ದೇಶ ಹೊಸ ದಿನಗಳು ಅವ್ರ ಮನೆಗೆ ಬರ್ಲಿ, ಒಂದಿಷ್ಟು ಹೊಸ ಚಿಲುಮೆಗಳು ಅವ್ರ ಮನ್ಯಾಗ ಹುಟ್ಲಿ ಅನ್ನೋ ಕಾರಣಕ್ಕೆ ಇದನ್ನ ಮಾಡೋ ಉದ್ದೇಶ ಇಟ್ಕೊಂಡು ಭಾಳ ಚಲೋ ಕೆಲಸ ಮಾಡಕತ್ತಾರ. ಅವ್ರಿಗೆ ಸದಾ ಅಜ್ಜನ ಆಶೀರ್ವಾದ ಇರ್ಲಿ. ಅವ್ರಾಯ್ತು, ಊರ್ ಬಳಗಾಯ್ತು, ಟೀಮ್ ಅವ್ರದ್ದು ಭಾಳ ಚಲೋ ಐತಿ, ಯುವಕರ ಟೀಮು ಭಾಳ ಚಲೋ ಐತಿ. ಇದು ಏನು ಮುಂದವರಿಗೆ ಖಾಸಗತನ ರಕ್ತನ ಕೃಪೆ ದೊಡ್ಡ ಪ್ರಮಾಣವಾಗಿ ಬೆಳೀಲಿ ಅಂತ ಆಶಿಸಿ ನಾನು ಎರಡು ಮಾತು.
ತಾಳಿಕೋಟೆ ಪಟ್ಟಣದ ಖಾಸ್ಗತೇಶ್ವರ ಮಠದಲ್ಲಿ ಗುರುವಾರ ಅಸ್ಕಿ ಫೌಂಡೇಶನ್ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮಠದ ಆಡಳಿತಾಧಿಕಾರಿ ವೇದಮೂರ್ತಿ ಮುರುಗೇಶ್ ವಿರಕ್ತಮಠ್ ಮಾತನಾಡಿ, ಹಣವುಳ್ಳವರು ಸಮಾಜದಲ್ಲಿ ಅಗಣಿತ ಸಂಖ್ಯೆಯಲ್ಲಿದ್ದಾರೆ, ಆದರೆ ಕೊಡುವ ಮನಸ್ಸು ಎಲ್ಲರಲ್ಲಿಯೂ ಬರುವುದಿಲ್ಲ. ಅಸ್ಕಿ ಅವರು ಸಮಾಜ ಕಾರ್ಯದಿಂದ ಮತ್ತಷ್ಟು ಜನರಿಗೆ ಹತ್ತಿರ ಆಗುವ ಕೆಲಸ ಆಗಿದೆ. ಶ್ರೀಮಠದ ಆಶೀರ್ವಾದ ಅವರ ಮೇಲಿರಲಿದೆ ಎಂದು ಹೇಳಿದರು.
ಅವರ ಸೇವೆ ಅಪಾರವಾದ ಸೇವೆ, ಜನರಲ್ಲಿ ಒಂದು ಪ್ರೀತಿ ವಿಶ್ವಾಸ ಗಳಿಸಿಕೊಂಡಂಥ ವ್ಯಕ್ತಿ ಅವರದಲ್ಲಿದೆ. ಅವರಲ್ಲಿ ದಾನ ಧರ್ಮ ಮಾಡೋದ್ರೊಳಗೆ ಅದ್ಭುತವಾದ ಸಾಧನೆ ಇದೆ. ಯಾಕಂದ್ರೆ ಎಲ್ಲರ ಬಳಿಕ ದುಡ್ಡು ಸಿಕ್ಕಾಪಟ್ಟೆ ಇದೆ, ಕೊಡುವಂಥ ಮನಸ್ಸು ಇಲ್ಲ. ಆ ಮನಸ್ಸು ನಮ್ಮ ಅಸ್ಕಿ ಅಣ್ಣವ್ರ ಬಳಿಕ ಐತಿ. ಹಿಂಗೆ ಅವರು ದಾನ ಧರ್ಮ ಮಾಡ್ತಾ ಇರಲಿ, ಜೀವನದೊಳಗೆ ಒಳ್ಳೆ ಸಾಧನೆ ಮಾಡುವಂಥ ಶಕ್ತಿ ಕಾಸ್ಕತ್ತ ಅವ್ರಲ್ಲಿ ಕೊಡಲಿ. ಅವ್ರು ಎಲ್ಲ ಸಹ ಎಲ್ಲರೂ ಕೂಡಿ ಸಹಕಾರ ನೀಡಿ ಒಂದು ಅದ್ಭುತವಾದ ಸೇವೆ ಮಾಡುವಂಥ ಮನೋಭಾವನೆ ಅವರಲ್ಲಿ ಬರಲಿ ಅಂತ ಆಶಿಸಿ, ಇನ್ನೂ ಹೆಚ್ಚೆಚ್ಚಿಗೆ ಕೊಡುಗೆ ಆಗಲಿ ಅಂತ ಹೇಳಿ ಕಾಸ್ಕತ್ತನಲ್ಲಿ ಬೇಡಿಕೊಂಡು ಅವ್ರು ಒಳ್ಳೆಯದನ್ನು ಆಗಲಿ ಅಂತ ಹೇಳಿ ಆಚರಣೆಯಲ್ಲಿ ಪ್ರೇರಣೆಯಿಂದ ಸಾಗಲಿ ಅಂತ ಸಾಧಿಸ್ತೇನೆ.
ಅಸ್ಕಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಸಿ ಬಿ ಅಸ್ಕಿ ಮಾತನಾಡಿ, ಅಸ್ಕಿ ಫೌಂಡೇಶನ್ ಜಾತ್ಯತೀತವಾಗಿ ಕೆಲಸ ಮಾಡಲಿದೆ. ಈ ವರ್ಷದಿಂದ ಮತಕ್ಷೇತ್ರದಲ್ಲಿ ಮನೆ ಮನೆಗಳಲ್ಲಿ ಹಾಕಲು ಎಲ್ಲ ಪ್ರಮುಖ ಜಾತ್ರೆ, ಉತ್ಸವ, ಹಬ್ಬ ಹರಿದಿನಗಳನ್ನು ಒಳಗೊಂಡ ಕ್ಯಾಲೆಂಡರ್ ಇದಾಗಿದೆ. ಜನಪರ ಮತ್ತು ಮಾನವೀಯ ಕಾರ್ಯಗಳಿಗೆ ಅಸ್ಕಿ ಫೌಂಡೇಶನ್ ಸದಾ ಬೆಂಬಲ ನೀಡಲಿದೆ ಎಂದು ಹೇಳಿದರು.
ಈ ಒಂದು ನನ್ನ ಕ್ಯಾಲೆಂಡರ್ ಬಿಡುಗಡೆ ವಿಶೇಷವಾಗಿ ಹೇಳೋಕಪ್ಪ ಅಂತಂದ್ರೆ, ಈಗಾಗಲೇ ಒಂದು ಕ್ರೀಡೆ ಇರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿ ಇವತ್ತು ನಾಟಕ ಇರ್ಬೋದು, ಜಾತ್ರೆ ಇರ್ಬೋದು, ಹಲವಾರು ಕಾರ್ಯಕ್ರಮ ನಮ್ಮ ಫೌಂಡೇಶನ್ ಮುಖಾಂತರ ಆರೋಗ್ಯ ತಪಾಸಣೆ ಶಿಬಿರಗಳು ಮಾಡ್ಕೋತ ಇಲ್ಲಿ ತನಕ ಬಂದೀವಿ. ಮುಂದಿನ ದಿನಮಾನಗಳಲ್ಲಿ ಸಹಿತ ನಮ್ಮ ಅಸ್ಕಿ ಫೌಂಡೇಶನ್ ಕಾರ್ಯ ಮುದ್ದೇಬಿಹಾಳ, ವಿಶೇಷವಾಗಿ ತಾಳಿಕೋಟಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಮನೆ ಮನೆಗೆ ಒಂದು ನಮ್ಮದು ಕೊಡುಗೆ ಅಥವಾ ನಮ್ಮ ಒಂದು ಫೌಂಡೇಶನ್ನಿಂದ ಇರಲಿ ಅನ್ನೋ ಒಂದು ಪರೋಪಕಾರ ನಾವು ವಿಚಾರ ಇಟ್ಕೊಂಡು ಕ್ಷೇತ್ರದಲ್ಲಿ ಬರುವಂಥ ಎಲ್ಲ ಇವತ್ತು ನಾಲ್ಕು ಶರಣ ವೀರೇಶ್ವರ ಪುಣ್ಯತಿಥಿ ಇರ್ಬೋದು, ತಾಳಿಕೋಟೆ ಅಥವಾ ಜಾತ್ರೆ ಇರ್ಬೋದು, ಬಸವಪುರದ ಪವಾಡ ಬಸವ ಜಾತ್ರೆ ಇರ್ಬೋದು, ಕೋಳೂರಿನ ಜಾತ್ರೆ ಇರ್ಬೋದು, ಆಮೇಲೆ ವಿಶೇಷವಾಗಿ ಸರ್ವ ಸಿದ್ಧ ಜಾತ್ರೆ ಇರ್ಬೋದು ಮತ್ತು ಹತ್ತು ಹಲವಾರು ಪಂಚಾಂಗಗಳನ್ನು ನಮೂದಿಸಿ ಇದಕ್ಕೆಲ್ಲ ನಮಗೆ ಹಿಂದೆ ಒಂದಿಬ್ಬರು ಸಹಾಯ ಮತ್ತು ಸಹಕಾರಕ್ಕೆ ಮಾರ್ಗದರ್ಶನ ಮಾಡುತ್ತಾ ಬಂದಾರ. ಅವರ ಮಾರ್ಗದರ್ಶನದಲ್ಲಿ ಸುಮಾರು ಎಂಟು ಕ್ಯಾಲೆಂಡರ್ಗಳನ್ನು ಮುಂದಿಟ್ಕೊಂಡು ನಮ್ಮ ಕ್ಷೇತ್ರದಲ್ಲಿ ಎಂತೆಂಥ ಕಾರ್ಯ ಬರ್ತಾವೆ, ಆ ತಿಂಗಳಲ್ಲಿ ಬರ್ತಂಥ ವಿಶೇಷವಾಗಿ ಬಲಗಡೆ ಒಂದು ಮುದ್ರಣ ಮಾಡಿ ಅದನ್ನು ಜನರಿಗೆ ತಿಳಿಯುವಂಥ ಕೆಲಸ ಇವತ್ತು ನಮ್ಮ ಕ್ಯಾಲೆಂಡರ್ ಮುಖಾಂತರ ಮಾಡಿ ಮಾಡಿದ್ದಕ್ಕೆ ಏನಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ಸಹಿತ ಇನ್ನೂ ಮತಕ್ಷೇತ್ರ ತುಂಬ ಹೆಚ್ಚು ಹೆಚ್ಚು ನಮ್ಮ ಅಸ್ಕಿ ಫೌಂಡೇಶನ್ ಸದಾ ಜನರ ಸೇವೆ ನಿರಂತರವಾಗಿ ಇರಲು ಸ್ಥಳೀಯ ಖಾಸಗಿತನ ಒಂದು ಕೃಪಾ ಆಶೀರ್ವಾದ ನಮ್ಮ ಮೇಲೆ ಇರಲಿ.
ಎಸ್ಎಸ್ ವಿದ್ಯಾಸಂಸ್ಥೆ ಅಧ್ಯಕ್ಷ ಎಚ್ ಎಸ್ ಪಾಟೀಲ್ ಬಾವೂರ್, ಹೋರಾಟಗಾರ ಜೈಬಿ ಮುತ್ಗಿ ಮಾತನಾಡಿ ಅಸ್ಕಿ ಫೌಂಡೇಶನ್ ಕಾರ್ಯವನ್ನು ಪ್ರಶಂಸೆ ವ್ಯಕ್ತಪಡಿಸಿದರು.
ನಮ್ಮ ಸೋದರರಾದಂಥ ಸಿ ಬಿ ಅಸ್ಕಿ ಅವರು ಅನೇಕ ವರ್ಷಗಳಿಂದ ಎಲ್ಲ ಸಮಾಜದ ಒಬ್ಬ ಪ್ರೀತಿಯ ವ್ಯಕ್ತಿ ಅಂದರೆ ತಪ್ಪಾಗೋದಿಲ್ಲ. ಎಲ್ಲ ಸಮಾಜಕ್ಕೂ ತನ್ನ ಎಷ್ಟು ಸಾಧ್ಯ ಇದೆ ಅಷ್ಟು ಸಂದರ್ಭಕ್ಕನುಗುಣವಾಗಿ ತಮ್ಮ ದಾನ ಧರ್ಮಗಳನ್ನು ಮಾಡ್ತಾ ಒಳ್ಳೆಯ ಕಾರ್ಯದಲ್ಲಿ ತೊಡಗಿದ್ದಾರೆ. ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಿನ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಉತ್ತಮ ರೀತಿಯಿಂದ ಆಗಲಿ, ಸಮಾಜ ಸೇವೆ ಇನ್ನೂ ಮುಂದುವರಿಯಲಿ. ಸಮಾಜಕ್ಕೆ ಅವರ ಕೊಡುಗೆ ಅಪಾರವಾಗಿದೆ. ಸಮಾಜ ಕೂಡ ಸಮಾಜ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಅನ್ನುವ ಹಾಗೆ, ಕೊಟ್ಟದ್ದು ಕೆಟ್ಟಿ ತಿನ್ನಬೇಡ, ಕಟ್ಟಿಟ್ಟ ಬುತ್ತಿ ನಿನಗೆ ಅನ್ನುವಂಥ ಮಾತಿನಂತೆ ಇವತ್ತು ಅವರು ಈ ಒಂದು ಕಾರ್ಯದಲ್ಲಿ ತೊಡಗಿರೋದ್ರಿಂದ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಇನ್ನೂ ಮುಂದೆ ಹೆಚ್ಚು ಹೆಚ್ಚು ಭಗವಂತ ಅವರಿಗೆ ಎಲ್ಲ ಆಯುಷ್ಯ ಆರೋಗ್ಯ ಸದ್ಭಾಗ್ಯಗಳನ್ನು ಕಲ್ಪಿಸಲಿ ಅಂತೇಳಿ ಹಾರೈಸಿ.
ಸಾಮಾಜಿಕ ಕಾರ್ಯಗಳು ಅದರಲ್ಲಿ ಇವತ್ತು ಒಂದಂದ್ರ ಕ್ಯಾಲೆಂಡರ್ ಬಿಡುಗಡೆ. ಸುಮಾರು ಇಪ್ಪತ್ತೈದು ಸಾವಿರ ಕ್ಯಾಲೆಂಡರ್ಗಳನ್ನ ಮುದ್ರಣ ಮಾಡಿ ಪ್ರತಿ ಮನೆ ಮನೆಗೂ ಅದು ತಲುಪಿಸೋದ್ರೊಂದಿಗೆ ದಿನನಿತ್ಯದ ಚಟುವಟಿಕೆಗಳ ದಾಖಲೆಗಳನ್ನ ಮತ್ತು ಮಹನೀಯರ ಜಯಂತಿಗಳನ್ನ ಶಾ ಮತ್ತು ಮಠ ಮಾನ್ಯಗಳ ಜಯಂತಿಗಳ ಜಾತ್ರೆಗಳನ್ನ ಅವೆಲ್ಲವೂ ಕೂಡ ಅದರಲ್ಲಿ ಮುದ್ರಣಗೊಂಡು ಈ ಭಾಗದಲ್ಲಿ ವಿಶೇಷವಾಗಿ ಮುದ್ದೇಬಿಹಾಳ ತಾಲೂಕು ಮತ್ತು ತಾಳಿಕೋಟೆ ತಾಲೂಕಿನಲ್ಲಿ ಬರ್ತಾ ಇರ್ತಕ್ಕಂತಹ ಪ್ರಮುಖ ವಿಷಯಗಳ ಬಗ್ಗೆ ಮುದ್ರಣ ಆಗಿರ್ತಕ್ಕಂಥದ್ದು ಇದು ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ಹೀಗಾಗಿ ಸಿ ಬಿ ಎಸ್ ಕೆ ಅವರು ಅವ್ರದೊಂದು ಮಾರ್ಗ ಇದೆ, ಏನಂದ್ರೆ ಪೇ ಟು ಸೊಸೈಟಿ. ನನಗೇನು ಬಂದಿರ್ತೈತೆ ಅದರಲ್ಲಿ ಬಂದಿರತಕ್ಕಂಥದ್ದು ಹತ್ತು ಪರ್ಸೆಂಟ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಅಲ್ಲಿ ನನ್ನ ಮಧ್ಯೆಯಲ್ಲಿ ಮಧ್ಯೆ ಇರತಕ್ಕಂಥ ಜನಗಳಿಗೆ, ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಅದನ್ನ ಮುಟ್ಟಬೇಕು. ಇದು ಯಾವುದು ಕೂಡ ನಂದಲ್ಲ, ಎಲ್ಲರದು ಕೂಡ ಅಂತ ಹೇಳಿ ಕೇಸಿಂದ್ರ ಇವತ್ತು ಪೇ ಟು ಸೊಸೈಟಿ ಅಂತ ಹೇಳಿ ಅವರು ಬಂದಿದ್ರಲ್ಲೇ ತಮಗೆ ಇಟ್ಕೊಂಡು ಅದನ್ನ ಉಳಿದಿದ್ದು ಏನಿದೆಯಲ್ಲ ಅದು ಸಾಮಾಜಿಕ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ಬಳಸ್ತಾ ಇರತಕ್ಕಂಥದ್ದು ನಮ್ಮ ಭಾಗದಲ್ಲಿ ಅದು ಹೆಮ್ಮೆಯ ವಿಷಯವಾಗಿದೆ. ಹೀಗಾಗಿ ಸಿ ಬಿ ಎಸ್ ಕೆ ಅವರು ಏನು ಆ ಒಂದು ಯಾವುದೇ ಕಾರ್ಯಕ್ರಮ ಇರಲಿ, ಜಾತ್ರೆಗಳಿರ್ಬೋದು, ಆಟಗಳಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿಯೂ ಕೂಡ ಸಿ ಬಿ ಎಸ್ ಕೆ ಅವರೊಂದು ದಾನಿಗಳಂತ ಹೇಳಿ ಈ ಈ ಭಾಗಕ್ಕೆ ಅವರು ಹೆಸರು ಮಾಡಿರ್ತಕ್ಕಂಥವ್ರು ಮತ್ತು ಖ್ಯಾತ ಉದ್ಯಮಿಗಳದಾರ. ಅವರು ಕೂಡ ವಿಶೇಷವಾಗಿ ನಮ್ಮ ತಾಳಿಕೋಟೆಯಲ್ಲಿ ಬರ್ತಾ ಇರತಕ್ಕಂತಹ ಎಲ್ಲ ಆ, ಕ್ಷೇತ್ರದಲ್ಲಿ ಕೂಡ ಅವರ ಸೇವೆ ಹೀಗೆ ಅನ್ಯೋನ್ಯವಾಗಿ ಸಾಗ್ಲಿ ಮತ್ತು ಅವರೆಲ್ಲರಿಗೂ ಕೂಡ ನಾವು ಬೆನ್ನೆಲುಬಾಗಿರ್ತೀವಿ. ಈ ಈ ಕಾರ್ಯ ಏನಿದೆಯಲ್ಲ, ಇದು ನಿರಂತರವಾಗಿ ಸಾಗ್ಬೇಕಂತ ನಾನು ವಿನಂತಿ ಮಾಡ್ಕೊತೀನಿ.
ಮುಸ್ಲಿಂ ಸಮಾಜದ ಧರ್ಮಗುರು ಸೈಯದ್ ಶಕೀಲ್ ಅಹಮದ್ ಖಾಜಿ, ಮುಖಂಡರಾದ ಇಬ್ರಾಹಿಂ ಮನ್ಸೂರ್, ವಿಜಯ್ ಸಿಂಗ್ ಹಜೇರಿ, ಶಿವರಾಜ್ ಗುಂಡಕನಾಳ್, ವೀರೇಶ್ ಬಾಗೇವಾಡಿ, ಜಮಾದಾರ್ ಚಾಚಾ, ಮೆಹಬೂಬ್ ಕೆಂಬಾವಿ, ಪರಶುರಾಮ್ ತಂಗಡಗಿ, ಬಸವರಾಜ್ ಜಿರ್ಲ್ಬಾವಿ, ರಹೀಂ ಸಾಬ್ ಔಟಿ, ಯಲ್ಲಪ್ಪ ಮಾದರ್, ವೀರೇಶ್ ಗೌಡ ಅಸ್ಕಿ, ಆನಂದ್ ಅಸ್ಕಿ, ರಾಮನಗೌಡ ಹೊಸ್ಮನಿ, ಆಸಿಫ್ ಕೆಂಬಾವಿ, ಶಂಶುದ್ದೀನ್ ನಾಲ್ಬಂದ್, ಮಹಾಂತೇಶ್ ಬೊಮ್ಮನಳ್ಳಿ, ಮಲ್ಲಿಕಾರ್ಜುನ್ ಡವಳಗಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.
ಮುಸ್ಲಿಂ ಸಮಾಜದ ಧರ್ಮಗುರು ಸೈಯದ್ ಶಕೀಲ್ ಅಹಮದ್ ಖಾಜಿ, ಮುಖಂಡರಾದ ಇಬ್ರಾಹಿಂ ಮನ್ಸೂರ್, ವಿಜಯ್ ಸಿಂಗ್ ಹಜೇರಿ, ಶಿವರಾಜ್ ಗುಂಡಕನಾಳ್, ವೀರೇಶ್ ಬಾಗೇವಾಡಿ, ಜಮಾದಾರ್ ಚಾಚಾ, ಮೆಹಬೂಬ್ ಕೆಂಬಾವಿ, ಪರಶುರಾಮ್ ತಂಗಡಗಿ, ಬಸವರಾಜ್ ಜಿರ್ಲ್ಬಾವಿ, ರಹೀಂ ಸಾಬ್ ಔಟಿ, ಯಲ್ಲಪ್ಪ ಮಾದರ್, ವೀರೇಶ್ ಗೌಡ ಅಸ್ಕಿ, ಆನಂದ್ ಅಸ್ಕಿ, ರಾಮನಗೌಡ ಹೊಸ್ಮನಿ, ಆಸಿಫ್ ಕೆಂಬಾವಿ, ಶಂಶುದ್ದೀನ್ ನಾಲ್ಬಂದ್, ಮಹಾಂತೇಶ್ ಬೊಮ್ಮನಳ್ಳಿ, ಮಲ್ಲಿಕಾರ್ಜುನ್ ಡವಳಗಿ ಮೊದಲಾದವರು ಇದ್ದರು.